ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಪುಣ್ಯ ಹಾದಿಲಿ ನೀತಿ ಮಾರ್ಗದಿ ನಿನ್ನ ಜೀವನ ಎಂದು ಸಾಗಲಿ. ಪುಣ್ಯ ಹಾದಿಲಿ ನೀತಿ ಮಾರ್ಗದಿ ನಿನ್ನ ಜೀವನ ಎಂದು ಸಾಗಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ದೇವರ ಕೃಪೆ ನಿನ್ನ ಮೇಲಿರೆ, ಸಾರ್ಥಕವಾಗಲಿ ನಿನ್ನ ಜೀವನ.
ಹೇಮಂತ್ ಅವ್ರದ್ದು ಇವತ್ತು ಹುಟ್ಟಿದ ಹಬ್ಬ. ಅವ್ರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅವ್ರಿಗೆ ದೇವರು ಸುಖ, ಶಾಂತಿ, ನೆಮ್ಮದಿ, ಆಯುಷು, ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ನಾನು ಕೇಳ್ಕೊಂತೀನಿ. ಅವ್ರು ಇದೇ ರೀತಿ ಎತ್ತರಕ್ಕೆ ಎತ್ತರದ ಸ್ಥಾನಕ್ಕೆ ಬೆಳೀಲಿ ಅಂತ ನಾನು ಕೇಳ್ಕೊಂತೀನಿ. ಆ, ತುಂಬಾ ಸರಳ ವ್ಯಕ್ತಿ, ತುಂಬಾ ಪ್ರೀತಿ ಗಳಿಸಿದ್ದಾರೆ. ಇದು ಹಿಂಗೆ ಮುಂದುವರಿಲಿ ಅಂತ ಕೇಳ್ಕೊಂತೀನಿ. Thank you.
ಶ್ರೀಯುತ ಹೇಮಂತ್ ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ದೇವರು ಇದೇ ರೀತಿ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀವಿ. ಅವ್ರು ಇನ್ನೂ ಎತ್ತರದ ಸ್ಥಾನಕ್ಕೆ ಬೆಳಿಬೇಕು ಅಂತ ನಮ್ಮ ಆಶಯಗಳು. ಧನ್ಯವಾದ.
ಹೇಮಂತ್ ಅವ್ರಿಗೆ ಇಷ್ಟು ಜನ ಪ್ರೀತಿ ಪಾತ್ರರೆಲ್ಲ ಬಂದು ವಿಶ್ ಮಾಡ್ತಿದ್ದಾರೆ, ಏನು ಅನ್ಸುತ್ತೆ?
ತುಂಬ ಖುಷಿಯಾಗುತ್ತೆ ಸರ್. ಅವರ ಸಮಾಜ ಸೇವೆನ ನೋಡಿ ಅಭಿನಂದಿಸ್ತಾರಲ್ಲ, ಅದಕ್ಕೋಸ್ಕರ ನಾನು ಗೋಪಾಲಯ್ಯ ಸರ್ ಅವ್ರಿಗೆ, ಪ್ರಸನ್ನ ಸರ್ ಅವ್ರಿಗೆ, ರಾಘವೇಂದ್ರ ಶೆಟ್ಟರ್ ಸರ್ಗೆ ಎಲ್ಲರಿಗೂ ಧನ್ಯವಾದ, ಎಲ್ಲ ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳ್ತೀನಿ ನಾನು.
ರಾಘವೇಂದ್ರ ಶೆಟ್ಟಿ ಸರ್ಗೆ, ಸುರಭಿ ಸರ್ಗೆ.
ಗೋಪಾಲಯ್ಯ ಸರ್ ಬಗ್ಗೆ ಗೋಪಾಲಯ್ಯ ಗೋಪಾಲಯ್ಯ ಸರ್ ಬಗ್ಗೆ.
ಸರಿ ಸರ್. ಸರ್ ಅವರು ನಿಜವಾಗೂ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಒಬ್ಬ ವ್ಯಕ್ತಿನ ಅವರು ಗುರುತಿಸಿ ಅವ್ರಿಗೋಸ್ಕರ ಒಂದು ಸ್ವಲ್ಪ ಟೈಮ್ ಕೊಡ್ತಾರೆ ಅಂದರೆ ಅವರು ಯಾವ ರೀತಿ ಇದ್ದಾರೆ ಅನ್ನೋದು ಅವ್ರ ಸರಳತೆನ ನಾವು ನೋಡಬೇಕಾಗತ್ತೆ ಸರ್. ತುಂಬ ಖುಷಿ ಆಯಿತು ಅವ್ರು ಬಂದಿದ್ದು. Thank you so much sir.
ಇವತ್ತು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಹೇಮಂತ್ ಅಂತ ನಾಯಕರು, ಇವರೇನು ಈಗ ಬಂದು ಸಮಾಜ ಸೇವೆ ಮಾಡ್ತಾ ಇರೋದಲ್ಲ, ಇವ್ರ ಬಗ್ಗೆ ನಾನು ಬಹಳಷ್ಟು ವರ್ಷಗಳಿಂದ ತಿಳ್ಕೊಂಡಿದ್ದೀನಿ. ಯುವ ನಾಯಕರು, ಯುವ ಶಕ್ತಿ, ಅವತ್ತಿಂದಲೂ ಏನಾದರೂ ಒಂದು ಮಾಡ್ಬೇಕು ಈ ಸಮಾಜಕ್ಕೆ ಅಂತ ಹೇಳ್ಬಿಟ್ಟು ಅವರ ಒಂದು ಮನಸ್ಸಿನ ಒಂದು ಒಳಗಿನ ಅಂತರಂಗದಲ್ಲಿ ಮಿಡಿತಾ ಇರುವಂಥ ನಮ್ಮ ಯುವ ನಾಯಕರು ಹೇಮಂತ್ ಬಂದ್ಬಿಟ್ಟು ಯಾವುದೇ ಸಮಾಜ ಸೇವೆ ಮಾಡಿದ್ರು ತೋರ್ಪಡಿಕೆ ಇಲ್ಲ ಅವ್ರದ್ದು. ಈ ಎಲೆಮರೆ ಕಾಯಿ ಅಂತೆ ಅವತ್ತಿಂದನೂ ತನ್ನ ಕೈಲಾದಷ್ಟು ಮಟ್ಟಿಗೆ ಸಮಾಜದಲ್ಲಿ ತನ್ನದಾದ ರೀತಿಯಲ್ಲಿ ಒಂದು ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ನಮಗೆಲ್ಲ ಬಹಳ ಸಂತೋಷ, ಇಂಥ ನಾಯಕರು ನಮ್ಮ ಕ್ಷೇತ್ರದಲ್ಲಿರಬೇಕು, ಇಂಥ ಯುವ ಶಕ್ತಿಗಳು ಬೆಳಿಬೇಕು. ನಾಳೆ ದಿನ ಮುಂದಿನ ಫ್ಯೂಚರ್ನಲ್ಲಿ, ಭವಿಷ್ಯದಲ್ಲಿ ಇಂಥ ನಾಯಕರುಗಳು ಬೆಳೆದ್ಬಿಟ್ಟು ಸಮಾಜಕ್ಕೊಂದು ಗಟ್ಟಿಯಾದ ಆಸ್ತಿ ಆಗ್ಬೇಕನ್ನೋದೇ ನಮ್ದೆಲ್ಲ ಭಾವನೆಗಳು. ಹೇಮಂತು ಇವತ್ತು ಅವ್ರ ಹುಟ್ಟುಹಬ್ಬ ಕೂಡ. ಸ್ನೇಹಿತರೆಲ್ಲ ನಮ್ಮ ನಂದಿನಿ ಬಡಾವಣೆ ಇರ್ಬೋದು, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿರುವಂತಹ ಎಲ್ಲ ನಾಯಕರುಗಳು ಬಂದ್ಬಿಟ್ಟು ಅವರಿಗೆ ಶುಭ ಹಾರೈಸಿದ್ದಾರೆ. ಆ ತಾಯಿ ಚಾಮುಂಡೇಶ್ವರಿ ಅವರಿಗೆ ಸದಾ ಆರೋಗ್ಯ, ಐಶ್ವರ್ಯ, ಅಧಿಕಾರಗಳೆಲ್ಲ ಕೊಡಲಿ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಮಾಜ ಸೇವೆ ಮಾಡುವಂಥ ಶಕ್ತಿ ಸಿಗಲಿ. ಈಗಷ್ಟೇ ನಮ್ಮ ನೆಚ್ಚಿನ ಶಾಸಕರು, ಜನಪ್ರಿಯ ಮಾಜಿ ಸಚಿವರಾದ ಗೋಪಾಲಣ್ಣವರು ಬಂದಿದ್ದಾರೆ. ನಮ್ಮೆಲ್ಲ ನಾರಾಯಣ ಸೋಮಣ್ಣ ಇದ್ದಾರೆ, ಲೋಕಣ್ಣ ಇದ್ದಾರೆ, ಸುರಭಿ ನಾಗರಾಜ್ ಇದ್ದಾರೆ. ಈ ರೀತಿ ಹೆಸರು ಹೇಳೋದಕ್ಕಿಂತನೂ ನಾವೆಲ್ಲ ಒಂದು ಸಮಾನ ಮನಸ್ಕರ ಮನೆ ಕುಟುಂಬ ಇದ್ದಂಗೆ ಇಲ್ಲಿ ಮಹಾಲಕ್ಷ್ಮಿ ಲೇಔಟ್ ಅಂದ್ರೆ ನೂರಾರು ಜನ ಈ ಒಂದು ಕ್ಷೇತ್ರದಲ್ಲಿ ತಮ್ಮದೇ ಆದ ರೀತಿಯಲ್ಲಿ ನಿಜವಾಗ್ಲೂ ಬೇರೆಲ್ಲ ಕ್ಷೇತ್ರಗಳನ್ನ ಹೋಲಿಕೆ ಮಾಡಿಕೊಂಡ್ರೆ ನಮ್ಮ ಮಹಾಲಕ್ಷ್ಮಿ ಲೇಔಟೆ ಗೋಪಾಲಣ್ಣವರ ನೇತೃತ್ವದಲ್ಲಿ ವಿಭಿನ್ನವಾದಂಥ ವಿಶೇಷವಾದಂಥ ಒಂದು ಕ್ಷೇತ್ರ. ಇಲ್ಲಿ ಎಲ್ಲರೂ ಒಟ್ಟುಗೂಡ್ತಾರೆ, ಕಷ್ಟ ಇರ್ಬೋದು, ಸುಖ ಇರ್ಬೋದು, ಎಲ್ಲದಕ್ಕೂ ಒಟ್ಟು ಸೇರ್ಕೊಂಡು ಆ ಒಂದು ಕಾಯಕವನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ ನಾವೆಲ್ಲ ಮತ್ತೆ ಒಟ್ಟು ಸೇರಿದ್ದೀವಿ. ಹೇಮಂತ್ ಅವರ ಹುಟ್ಟುಹಬ್ಬ ಸಂದರ್ಭದಲ್ಲಿ ಹೇಮಂತ್ ಅವರು ಹಾಗೂ ಅವ್ರ ಕುಟುಂಬ ಯಾವತ್ತೂ ನಗ್ನಗ್ತಾ ಇರಲಿ, ಆ ತಾಯಿಯ ಆಶೀರ್ವಾದ ಸದಾ ಸಿಗ್ಲಿ ಅಂತ ಹೇಳ್ತಾ ನನ್ನ ರಾಘವೇಂದ್ರ ಶೆಟ್ಟಿ, ನಾನು ಮಹಾಲಕ್ಷ್ಮಿ ಲೇಔಟ್ ಬಿಜೆಪಿ ಅಧ್ಯಕ್ಷ.
ನಮ್ಮ ಆತ್ಮೀಯ ಗೆಳೆಯರು ಸ್ನೇಹಿತರಾದಂಥ ಹೇಮಂತ್ಜಿರವರ ಹುಟ್ಟುಹಬ್ಬದ ಸುಸಂದರ್ಭ. ಅವರ ವಿಶೇಷತೆ ಏನಪ್ಪಾ ಅಂತಂದ್ರೆ, ಅವರು ರಾಜಕೀಯದ ಹೊರತಾಗಿ ಕೂಡ ಇವತ್ತು ಅಣ್ಣಮ್ಮ ಸೇವಾ ಸಮಿತಿ ಅಂತೇಳಿ ನಂದಿನಿ ಲೇಔಟ್ ಭಾಗದಲ್ಲಿ ನಾಲ್ಕನೇ ಬ್ಲಾಕ್ ಅಲ್ಲಿ ಆ ಒಂದು ಸಂಘಟನೆಯನ್ನು ಇಟ್ಕೊಂಡು ಬಹಳ ವರ್ಷಗಳಿಂದನೂ ಕೂಡ ಅಣ್ಣಮ್ಮ ಸೇವಾ ಸಮಿತಿ ಮುಖಾಂತರ ಸಮಾಜಮುಖಿಯಾಗಿ ಅವರು ಕೆಲಸ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ.
ಒಬ್ಬ ವ್ಯಕ್ತಿ ಒಂದು ಸಮಾಜವನ್ನ ಕಟ್ಟುವ ನಿಟ್ಟಿನಲ್ಲಿ ನೋಡೋದಾದ್ರೆ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೇನೆ ಸಮಾಜಕ್ಕೇನೋ ಒಂದು ರೀತಿ ಒಳ್ಳೇದಾಗಬೇಕು, ಅದು ಸಾಮಾಜಿಕವಾಗಿರ್ಬೋದು, ಆಧ್ಯಾತ್ಮಿಕವಾಗಿ ಆಗಿರ್ಬೋದು, ಅಥವಾ ಬೇರೆ ಯಾವುದೇ ರೀತಿಯಲ್ಲಿ ಆಗ್ಬೋದು, ತಮ್ಮನ್ನ ತಾವು ತೊಡಗಿಸ್ಕೊಂಡು ತಮ್ಮ ಸ್ನೇಹಿತರ ಬಳಗವನ್ನು ಕೂಡ ಜೊತೆಲೆ ಕರ್ಕೊಂಡು ಇವತ್ತು ಸಮಾಜಮುಖಿಯಾಗಿ ಕೆಲಸ ಮಾಡುವಂತ ವ್ಯಕ್ತಿತ್ವದಲ್ಲಿ ವಿಶೇಷ ವ್ಯಕ್ತಿತ್ವ ನಮ್ಮ ಹೇಮಂತ್ ಜಿ ಅವರದು. ಅದರ ಒಟ್ಟಿಗೆ ಇವತ್ತು ನಮ್ಮ ಮಂಡಲದ ಅಧ್ಯಕ್ಷ ಅಂತ ರಾಘವೇಂದ್ರ ಶೆಟ್ಟಿಜಿ ಅವರು ಇರ್ಬೋದು, ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಗೋಪಾಲಣ್ಣನವರಿರ್ಬೋದು, ನಮ್ಮ ವಾರ್ಡಾಧ್ಯಕ್ಷರಾದ ಲೋಕೇಶ್ ಜಿ ಅವರಿರ್ಬೋದು, ಮತ್ತೆ ಎಲ್ಲ ಸ್ನೇಹಿತರ ಬಳಗವನ್ನು ಕೂಡ ಅವರು ಅವರಿಗೆ ವಿಶೇಷ ಹಾರೈಕೆಯನ್ನ ಮಾಡ್ತಾ ಅವರು ಒಳ್ಳೆ ಮಟ್ಟಕ್ಕೆ ಬೆಳೀಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೂಡ ನನ್ನ ವೈಯಕ್ತಿಕವಾಗಿ ಅವರಿಗೆ ಶುಭಾಶಯಗಳನ್ನ ಕೊಡ್ತಾ ಇದ್ದೀನಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನೂ ಕೊಡ್ಲಿ, ಅವ್ರೇನೇನು ಅನ್ಕೊಂಡಿದ್ದಾರೆ ಎಲ್ಲವೂ ಕೂಡ ಅವರಿಗೆ ನೆರವೇರಲಿ ಈ ಸಂದರ್ಭದಲ್ಲಿ ಅಂತೇಳಿ ನಾನು ಮತ್ತೊಮ್ಮೆ ಶುಭ ಹಾರೈಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಇವತ್ತ ನಮ್ಮ ನಂದಿನಿ ಬಡಾವಣೆಯಲ್ಲಿ ಆತ್ಮೀಯರು ಆದಂಥ ಹೇಮಂತ್ರವರ ಹುಟ್ಟುಹಬ್ಬ. ಅವರು ಒಂದು ವರ್ಷಕ್ಕೊಂದ್ಸಲ ಎಲ್ಲ ಸ್ನೇಹಿತರನ್ನು ಒಟ್ಟುಗೂಡಿಸ್ತಾರೆ. ಹಾಗಾಗಿ ಅವರಿಗೆ ದೇವರ ಆಯುರ ಆರೋಗ್ಯ ಅಷ್ಟೈಶ್ವರ್ಯಗಳು ಕೊಡಲಿ. ನಮ್ಮ ಅಧ್ಯಕ್ಷರು ಮಾತಾಡಿದ್ದಾರೆ, ಎಮ್ ಎಲ್ ಎ ಸಾಹೇಬರು ಮಾತಾಡಿದ್ದಾರೆ, ನಮ್ಮ ನಾರಾಯಣ ಸ್ವಾಮಿ ಅವರು ಮಾತಾಡಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಇಲ್ಲಿ ಕರೆದು ಒಂದು ವರ್ಷದಲ್ಲಿ ಅವರಿಗೆ ಎಲ್ಲರೂ ಹಾರೈಸಿ, ಆಮೇಲೆ ಆರಿಸಿ ಒಂದು ಒಳ್ಳೆಯ ಉಪಹಾರವನ್ನು ಕೊಟ್ಟು ಎಲ್ಲರೂ ಒಟ್ಟುಗೂಡಿಸುವಂಥ ಕೆಲಸವನ್ನು ನಮ್ಮ ಹೇಮಂತ್ಜಿ ಮಾಡ್ತಾರೆ. ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು, ಒಳ್ಳೆಯದಾಗಲಿ.
ಸರ್, ಶಾಸಕರು, ಅಧ್ಯಕ್ಷರು, ಅಪಾರ ಜನಸಂಖ್ಯೆ ನಿಮ್ಮ ಸ್ನೇಹಿತರು ಬಂದು ತಮ್ಗೆ ವಿಶ್ ಮಾಡಿದ್ದಾರೆ, ಏನು ಹೇಳ್ತೀರಿ?
ಸರ್, ಇದು ಸಂತೋಷದ ವಿಷಯ. ಎಲ್ಲರ ಆಶೀರ್ವಾದನೂ ಇರಬೇಕು ಅಂತಾರಲ್ಲ, ಅದೇ ಥರನೇ ಈಗ ತಾನೇ ನಮ್ಮ ಮಹಾಲಕ್ಷ್ಮಿ ಲೇಔಟ್ ಶಾಸಕರಾದಂಥ ಕೆ ಗೋಪಾಲಣ್ಣವರು ಬಂದಿದ್ರು, ಅವ್ರು ಅರಸಿ ಹೋಗಿದ್ದಾರೆ. ಅದೇ ಥರ ನಮ್ಮ ರಾಘವೇಂದ್ರ ಶೆಟ್ಟಿ ಸರ್ ಬಂದಿದ್ದಾರೆ. ನಮ್ಮ ಹುಡುಗರು ಎಲ್ಲರೂ ಸೇರ್ಕೊಂಡಿದ್ದಾರೆ. ಲೋಕೇಶ್ ಜಿ ಇರ್ಬೋದು, ನಾರಾಯಣ ಸ್ವಾಮಿ ಅವರು ಇರ್ಬೋದು, ಸುರಭಿ ಅವರು ಇರ್ಬೋದು, ಹನುಮಂತಣ್ಣವ್ರು ಇರ್ಬೋದು. ಅವರೆಲ್ಲ ಅವರೆಲ್ಲ ಏನಂದ್ರೆ, ನಾವು ನಮ್ಮ ಹುಡುಗರೆಲ್ಲ ಒಂದ್ಸತಿ ಸೇರ್ಬೇಕು, ನಮ್ಮ ಒಂದು ಏರಿಯಾದಲ್ಲಿ ಒಂದು ಬಳಗ ಇದೆ ನಂದಿನಿ ಲೇಔಟಲ್ಲಿ, ಇಂಟರ್ ಮಹಾರಾಷ್ಟ್ರದಲ್ಲಿ ಕರಿಬೇಕು ಅನ್ನೋದು ಒಂದು ಆಸೆ ಇರ್ತಾ ಇತ್ತು. ಈ ಹುಟ್ಟುಹಬ್ಬದಿಂದ ಅವ್ರನ್ನೆಲ್ಲ ಕರೆದು ಒಂದು ಸಂಭ್ರಮಾಚರಣೆ, ಒಂದು ತಿಂಡಿ ವ್ಯವಸ್ಥೆ ಮಾಡೋದು ತುಂಬಾ ಮನ್ಸಿಗೆ ಸಂತೋಷ ಆಗುತ್ತೆ. ಅವರೆಲ್ಲ ಅರ್ಸೋದು ನಮ್ಗೆ ಆಶೀರ್ವಾದ ಆಗಿರ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ ಅಷ್ಟೇ ಸರ್. ಧನ್ಯವಾದಗಳು.
ಹುಟ್ಟುಹಬ್ಬನ ಆಚರಣೆ ಮಾಡ್ಕೊತಾ ಇದ್ದಾರೆ ಎಲ್ಲರ ಸ್ನೇಹಿತರೆ. ನಾವು ಒಂದು ಒಡನಾಡಿ ಇಲ್ಲಿ ಈ ನಮ್ಮ ಫೋರ್ತ್ ಬ್ಲಾಕ್ ಅಲ್ಲಿ ಹೇಮಂತ್ ಅಂತ ಹೇಳಿದ್ರೆ ನಮ್ಮ ಅಣ್ಣಮ್ಮ ಸಮಿತಿ ಇರ್ಬೋದು, ಎಲ್ಲರ ಹುಡುಗರ ಒಂದು ಜೊತೆಯಲ್ಲಿ ಎಲ್ಲ ಸಂಘಟನಾ ಚಿತ್ರರು. ಅವ್ರಿಗೆ ದೇವರು ಆರೋಗ್ಯ ಆರೋಗ್ಯ ಆಯುರ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ.
ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ.
ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ ಪ್ರಾರ್ಥಿಸುವೆವು.